Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು.
D J Jyoti Prakash, D J Jyoti Prakash, D J Jyoti Prakash.
ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಜಾದು ಮನರಂಜನೆ ಹಾಡು ಅಂತ ಅನ್ಸಿದ್ರು ಮಕ್ಕಳಿಗೆ ಗೊತ್ತಿಲ್ಲದೆ ಕಲಿಕೆ ಆಗ್ತದಂತೆ.
ಮಕ್ಕಳು ತುಂಬಾ ಕುತೂಹಲದಿಂದ, ತುಂಬಾ ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ರು. ಜೊತೆಗೆ ಕಲಿಕೆ ಅಂತಕ್ಕಂಥದ್ದು ಬರೀ ಒಂದು ಪಾಠದಲ್ಲಿ ಸಂಬಂಧಪಟ್ಟಂಗೆ ಸಂಗೀತದಲ್ಲಿ ನಾವು ಕಲಿಸ್ತಾ ಇದ್ವಿ. ಆದ್ರೆ ಆ, ಸಿನಿಮಾ ಹಾಡುಗಳ ಮುಖಾಂತರ ಒಂಥರ ವಿನೂತನವಾಗಿ ಮಕ್ಕಳು ಪದ್ಯಗಳನ್ನ, ಹಾಡುಗಳನ್ನ ಕಲಿತರು. ಜೊತೆಗೆ ಖುಷಿಯಾಗಿ ಇದ್ರು ಮಕ್ಕಳು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ತುಂಬ ಹೃದಯದ ಧನ್ಯವಾದಗಳು ನಿಮಗೆ. ತುಂಬಾ ಚೆನ್ನಾಗಿತ್ತು ಈ ಕಾರ್ಯಕ್ರಮ ಅಂತ ಹೇಳ್ತಾ ಇದ್ದೀನಿ.
ಹಾರೋಣ ಹಾರೋಣ ಹಾರೋಣ, ಬಾಬಾ ಹಕ್ಕಿ ಬಣ್ಣದ ಹಕ್ಕಿ, ಆಕಾಶದತ್ತ ಹಾರೋಣ, ಮೇಲಿಂದ ಕೆಳಗೆ ಇಳಿಯೋಣ, ರಾಕೆಟ್ಟಿನಂತೆ ಜಾರೋಣ. ಬಾ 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 ಬಾಬಾ ಹಕ್ಕಿ ಬಣ್ಣದ ಹಕ್ಕಿ, ಬಾಬಾ ಹಕ್ಕಿ ಬಣ್ಣದ ಹಕ್ಕಿ, ಬಾಬಾ ಹಕ್ಕಿ ಬಣ್ಣದ ಹಕ್ಕಿ, ಆಕಾಶದತ್ತ ಹಾರೋಣ, ಮೇಲಿಂದ ಕೆಳಗೆ ಇಳಿಯೋಣ, ರಾಕೆಟಿನಂತೆ ಜಾರೋಣ. ಬಾ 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 ಬಾ. ಬಾಬಾ ಹಕ್ಕಿ ಹಕ್ಕಿ, ಬಾಬಾ ಹಕ್ಕಿ ಹಕ್ಕಿ, ಬಾಬಾ ಹಕ್ಕಿ ಬಣ್ಣದ ಹಕ್ಕಿ, ಆಕಾಶದತ್ತ ಹಾರೋಣ, ಮೇಲಿಂದ ಕೆಳಗೆ ಇಳಿಯೋಣ, ರಾಕೆಟಿನಂತೆ ಜಾರೋಣ. ಬಾ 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 ಹಕ್ಕಿ, ಬಾ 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 ಹಕ್ಕಿ.
ನಾನು ನೀನು ಇಬ್ಬರು ಕೂಡಿ ಹೊಲದ ಕಡೆಗೆ ಹಾರೋಣ, ಹಾರೋಣ. ನಾನು ನೀನು ಇಬ್ಬರು ಕೂಡಿ ಹೊಲದ ಕಡೆಗೆ ಹಾರೋಣ, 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 ಹಾರೋಣ. ಜೋಳದ ಕಾಳನ್ನು ಮೇಯೋಣ, ಅಲ್ಲಿಂದ ಗೂಡಿಗೆ ಹಾರೋಣ. ಜೋಳದ ಕಾಳನ್ನು ಮೇಯೋಣ, ಅಲ್ಲಿಂದ ಗೂಡಿಗೆ ಹಾರೋಣ. ಬಾ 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 ಬಾಬಾ ಹಕ್ಕಿ ಹಕ್ಕಿ ಬಾಬಾ ಹಕ್ಕಿ ಹಕ್ಕಿ ಬಾಬಾ ಹಕ್ಕಿ ಹಕ್ಕಿ ಬಾಬಾ ಹಕ್ಕಿ ಹಕ್ಕಿ ಬಾಬಾ ಹಕ್ಕಿ ಬಣ್ಣದ ಹಕ್ಕಿ ಆಕಾಶದತ್ತ ಹಾರೋಣ, ಮೇಲಿಂದ ಕೆಳಗೆ ಇಳಿಯೋಣ, ರಾಕೆಟ್ಟಿನಂತೆ ಜಾರೋಣ. ಬಾ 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 ಕಣೆ ಬಾ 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 ಬಾ. ನೆಕ್ಸ್ಟ್. ಬಣ್ಣ ಬಣ್ಣದ ರೆಕ್ಕೆಯ ಬಿಚ್ಚಿ ಬಾನಂಗಳಕ್ಕೆ ಹಾರೋಣ, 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 ಹಾರೋಣ. ಬಣ್ಣ ಬಣ್ಣದ ರೆಕ್ಕೆಯ ಬಿಚ್ಚಿ ಬಾನಂಗಳಕ್ಕೆ ಹಾರೋಣ, ಬಾನಂಗಳಕ್ಕೆ ಹಾರೋಣ. ಬಣ್ಣ ಬಣ್ಣದ ಬಣ್ಣ ಬಣ್ಣದ ಬಣ್ಣ ಬಣ್ಣದ ರೆಕ್ಕೆಯ ಬಿಚ್ಚಿ ಬಾನಂಗಳಕ್ಕೆ ಹಾರೋಣ. ಪರಿಸರ ಬೆಳೆಸುವ ನೀತಿಯ ಮಾತನ್ನು ಜಗದ ಜನತೆಗೆ ಸಾರೋಣ, ಜಗದ ಜನತೆಗೆ ಸಾರೋಣ. ಬಾ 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 ಹಕ್ಕಿ ಬಾ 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 ಹಕ್ಕಿ ಬಾ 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 ಹಕ್ಕಿ. ಅಲ್ಲ, ಈಗ ಭಾಗ್ಯದ ಬೆಳೆಗಾರ ನಿನ್ನ ತವರೂರ ನಿನ್ನ.
School music and magic show ಬಹಳ ತುಂಬ ಚೆನ್ನಾಗಿತ್ತು. ಇದರಲ್ಲಿ ಏನಂದರೆ, ಆಡಿಯೋ ಮತ್ತು ವಿಡಿಯೋ ಮೂಲಕ ನಾವು ಪಾಠವನ್ನು ಮಾಡೋದ್ರಿಂದ ಮಕ್ಕಳಿಗೆ ಮನದಟ್ಟಾಗುತ್ತೆ. ಭಾಳ ತುಂಬ ಚೆನ್ನಾಗಿತ್ತು. ಮ್ಯೂಸಿಕ್ ಮೂಲಕ ಮಗ್ಗಿಯನ್ನು ಕಲಿಸೋದ್ರಿಂದ ಮಕ್ಕಳು ತುಂಬ ಚೆನ್ನಾಗಿ ಕಲಿತಾರೆ ಅಂತ ಹೇಳ್ತಾ, ತುಂಬ ಕಾರ್ಯಕ್ರಮ ಭಾಳ ಚೆನ್ನಾಗಿತ್ತು.
ಈ ಒಂದು ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ತೋರಿಸಿದಂತಹ ನಿಮಗೆ ಧನ್ಯವಾದಗಳು. ಈ ವಿದ್ಯಾರ್ಥಿಗಳಿಗೆ ಈ ಹಾಡಿನ ಮೂಲಕ ಪದ್ಯಗಳನ್ನ ಮತ್ತು ಕೆಲವು ಮಗ್ಗಿಗಳನ್ನ ಕಲಿಸಿದ್ರು ಕಲಿಸ್ಬೋದು ಅಂತೇಳಿ ನಮ್ಗೆ ಅರ್ಥ ಆಗಿದೆ. ಯಾಕಂದ್ರೆ ಕೆಲವು ಆ, ಪದ್ಯಗಳನ್ನ ಈ ಹಾಡಿನ ಮೂಲಕ ಅಥವಾ ಮಗ್ಗಿಗಳ ಹಾಡಿನ ಮೂಲಕ ಹೇಳೋದ್ರಿಂದ ಬೇಗ ಮಕ್ಕಳಲ್ಲಿ ಆ ನೆನಪಲ್ಲಿ ಉಳಿಯುತ್ತೆ ಎನ್ನುವಂಥ ಅಂಶವನ್ನ ನೀವು ಹೇಳ್ಕೊಟ್ರಿ. ನಿಮಗೆ ನಮ್ಮ ಶಾಲೆಯ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ಬನ್ನಿರಿ ಆರ್ಕೆಸ್ಟ್ರಾಕ್ಕೆ ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಮ್ಮ ಮನೋರಂಜನೆಯ ನೋಡಲು.
D J Jyoti Prakash, D J Jyoti Prakash, D J Jyoti Prakash,
ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ. ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.